హలో, మేము ఏపీ మాది. మేము అనంతపూర్ నుంచి వచ్చాము. మేము కుంభమేళకి వెళ్తున్నాము. ఇంకంతేనా?
సరస్వతి, ఆ, యమునా మాత ముగ్గురు కలిసే చోటుకి. ఈ ఫార్టీ ఫైవ్ డేస్ చాలా మంచి పవిత్రమైన శక్తి.
ಹಾಯ್ ಫ್ರೆಂಡ್ಸ್, ನಾವು ಹಂಪಿಯಿಂದ ಬಂದಿದ್ವಿ. ಪ್ರಯಾಗ್ರಾಜ್ ನದಿ ಎಲ್ಲ ನೋಡೋಕ್ಕೋಸ್ಕರ. ಎಲ್ಲ ಜನಸಾಗರ ತುಂಬಿಬಿಟ್ಟಿದೆ.
ಇಲ್ಲಿಂದ ಬಂದ್ವಿ ಸ್ನೇಹಿತರೆ. ಈಗ ನಾವು ಟ್ರೈನಲ್ಲಿ ಇದೀವಿ. ಇವತ್ತು ಭಾಳ ಒಂದು ದೇಡ್ ತಾಸು ಎರಡು ತಾಸು ಟ್ರೈನ್ ನಿಂತಿತ್ತು, ಹಂಗಾಗಿ ಭಾಳ ಲೇಟ್ ಆಗಿತ್ತು. ನಾವು ಬೆಳಗ್ಗೆ ಹತ್ತು ಗಂಟೆಗೆಲ್ಲ ರೀಚ್ ಆಗ್ಬೇಕಾಯ್ತು. ಈಗ ಹನ್ನೆರಡು ಒಂದು ಗಂಟೆ ಸುಮಾರು ತೋರ್ಸಕತ್ತಿ ಸ್ನೇಹಿತರೆ. ನೋಡೋಣ ಎಷ್ಟು ಲೇಟ್ ಆಗುತ್ತೆ ಆಗಲಿ, ಇವತ್ತು ಹೋಗ್ಬೇಕಂತ ಐತೆ, ಹೋಗ್ತೀವಿ. ಆದ್ರೆ ಇಲ್ಲಿ ಒಬ್ರು ನಮ್ಮ ದೋಸ್ತ ಏನ್ ಹೇಳ್ತಾನ ಕೇಳೋಣ ಬನ್ನಿ. ದೋಸ್ತ ಹೇಳು ದೋಸ್ತ.
ಟೈಮ್ ಭಾಳ ಆಯ್ತು ಟ್ರೈನಿಂದು. ಆದರೂ ನಾವು ಭಾಳ ಆಸೆ ಇಟ್ಕೊಂಡು ಬಂದಿದ್ವಿ ಜಲ್ದಿ ಹೋಗ್ತೀವಿ ಅಂತೇಳಿ. ಕುಂಭ ಸಾಧುರು ನಾಗು ಸಾಧುಗಳ ನೋಡ್ಬೇಕಂತೇಳಿ ಭಾಳ ಆಸೆ ಇಟ್ಕೊಂಡು ಅಲ್ಲಿಂದ ಬಂದಿದ್ವಿ. ನಾಗು ಸಾಧುಗಳ ನೋಡೋಕೆ ಆಗುತ್ತಿಲ್ಲ, ನೋಡಮ್ಮ. ನೋಡಿದ್ಮೇಲೆ ಆದರೆ ನಮ್ಮ ನಾವೆಲ್ಲರೂ ನೋಡಿ ಪುಣ್ಯಾತ್ಮರು ಮಾಗಮ್ಮ.
ಸ್ನೇಹಿತರೆ, ಯಾರೆಲ್ಲ ಟ್ರೈನಲ್ಲಿ ಹೋದ್ರೆ ಭಾಳಷ್ಟು ಜನ ಇದ್ದಾರೆ, ಅದು ಇದ್ದಾರೆ ಅಂತ ಹೇಳ್ತಾರೆ ಕುಂಭಮೇಳಕ್ಕೆ ಹೋದ್ನಾಗ. ನೋಡಿ ಸ್ನೇಹಿತರೆ, ಈ ಥರ ಇದೆ ಅಷ್ಟೇ ಜನಗಳು. ಈಗ ಕುಂಭಮೇಳ ಇರೋದು ಸ್ನೇಹಿತರೆ, ಜನಗಳಂತ ಆಲ್ಮೋಸ್ಟ್ ಆಲ್ ಬರೋದಂತ ಜಾಸ್ತಿ ಇದ್ದೇ ಇರ್ತದೆ ಸ್ನೇಹಿತರೆ. ಅಡ್ಡ ಫ್ಯಾಮಿಲಿ ಕುಟುಂಬಗಳು ಬಂದೇ ಬರ್ತಾರೆ. ಆದ್ರ ಕುಟುಂಬಗಳು ಬರ್ರಿ, ಪ್ಯಾ ಹುಡ್ರನ್ನ ಮಕ್ಕಳು ಸಣ್ಣ ಸಣ್ಣ ಮಕ್ಕಳು ಅವ್ರನ್ನ ಕರ್ಕೊಂಬರ್ಬೇಡ್ರಿ. ಯಾಕೆಂದ್ರೆ ಸಣ್ಣ ಮಕ್ಕಳು ಇದ್ರ ಕಡೆಯಿಂದ ಈ ಜರ್ನಿ ಮಾಡೋದಾಗಲ್ಲ. ನೋಡಿ ಸ್ನೇಹಿತರೆ,
ಇದು ಪ್ರಯಾಗ್ರಾಜ್ ಆದರಿ ಹೋಗಿದೆವು ಜಳಕ ಮಾಡ್ಬೇಕಂತೂ. ಮಾ ಇದು ಕುಂಭಮೇಳ ಅದ. ಅಂದ್ರ ಕಡೆ ಎಲ್ಲ ಬಂದವ್ ಮಂದಿ ಎಲ್ಲ ಆ ಕುಂಭಮೇಳ ಸಲಕ್ ಬಂದಾವ್. ಯೋಗಿ ಆದಿತ್ಯನಾಥ್, ಆ, ಮೋದಿ ಎಲ್ಲ ಇದು ಮಾಡ್ಯಾರ, ರಾಮ ಮಂದಿರ ಮಾಡ್ಯಾರ. ಮತ್ತ ಇಲ್ಲಿ ಏನು ಏನಂತಾರ ಅದು ಕುಂಭಮೇಳ ಪ್ರಯಾಗ್ರಾಜ್ಗೆ ಬಂದಿದ್ದೆವು ಇಷ್ಟೇ, ಇನ್ನ ಏನೇ ಇಲ್ಲ. ಮಂದಿ ಭಾ ಜನ ಭಾಗ ಅವ ಆಯ್ತು. ಇದರ ಮೇಳ ಈ ಟಿವಿ ಇದು
HampiHuduga HampiHuduga
ಹಾ HampiHuduga ಅಂತ ಅನೇ ಕ್ಷಮಾಯಿಸ್ತೀವಿ ನಮ್. ಧನ್ಯವಾದಗಳು.
ಸ್ನೇಹಿತರೆ, ಇಲ್ಲಿ ಹೈದ್ರಾಬಾದ್ಲಿಂದ ಭಾಳಷ್ಟು ಜನ ಬಂದರು ನಮಗೆ. ಯಾಕಂದ್ರೆ ನಾವು ಕರ್ನಾಟಕ, ಆಂಧ್ರ ನಾವೆಲ್ಲ ಎರಡು ಭಾಷೆ ಒಂದು ಸ್ವಲ್ಪ ನಮಗೆ ಅರ್ಥ ಆಗ್ತಾವೆ ಮಾತಾಡೋಕ್ಕಾಗಿ. ಅವ್ರನ್ನ ಇವತ್ತು ಮಾತಾಡಿಸ್ತೀನಿ ಸ್ನೇಹಿತರೆ, ನೋಡಿ ಅವ್ರು.
హలో, మేము ఏపీ మాది. మేము అనంతపూర్ నుంచి వచ్చాము. మేము కుంభమేళకి వెళ్తున్నాము. ఇంకంతేనా?
ಅಲ್ಲಮ್ಮ, ఎవరెవరు వచ్చారు?
ఆ, మేము ఆరు మంది వచ్చాము. మా చెల్లెలు, మా కూతురు, మేము వచ్చాము.
అవునా?
ఉమ్.
ఇక డైరె డైరెక్టర్ ఎక్కడికి వెళ్తున్నారమ్మా?
డైరెక్ట్ ప్రయాగ్రాజ్కి వెళ్తున్నాము.
అవునా?
ఉమ్.
ప్రయాగరాజ్ నుంచి ఎక్కడ వెళ్తున్నారా?
ఇంకా రిటర్న్ బయలుదేరుతాము.
ఇంటికి వెళ్తున్నారా మళ్ళీ?
ఆ, ఆ.
ಆಯ್ತಮ್ಮ, thank you ಅಮ್ಮ.
మేము ఫోర్ మెంబర్స్ ప్రయాగ్రాజ్కి వెళ్తున్నాము. గంగా నది, సరస్వతి, ఆ, యమునా మాత ముగ్గురు కలిసే చోటుకి. ఏ- ఈ ఫార్టీ ఫైవ్ డేస్ చాలా మంచి పవిత్రమైన శక్తి గంగామాతలో ఉంటుందని అక్కడ స్నానం చేయడానికి వెళ్తున్నాము. చాలా చాలా అరేంజ్మెంట్స్ చాలా బాగా చేశారంట. మా వాళ్ళు ఆల్రెడీ అక్కడే ఉన్నారు. మేము ఆన్ the వేలో ఉన్నాము. అక్కడ పుణ్యస్నానాలు ఆచరించి తిరిగి వెళ్ళాలనుకుంటున్నాము. ఆంధ్రప్రదేశ్ నుంచి వెళ్తున్నాము. అంతే కదనా? ఇంకేం చెప్పాలా?
ಮತ್ತೆ ఎక్కడికి వెళ్తున్నారండి?
మరి కాశీకి వెళ్తాము, వెళ్ళాలనుకుంటున్నాము. అక్కడ జ కన్వీనియంట్గా ఉండి ఇబ్బంది, ప్రయాణానికి ఇబ్బంది లేదనుకుంటే వెళ్తాము, లేదంటే రిటర్న్ జర్నీ మా ఊరికి వెళ్ళిపోతాము.
అవునా?
ఉమ్.
ఏ ಮತ್ತೆ ట్రైన్లో వెళ్తున్నారా?
ఆ, ట్రైన్లోనే హైదరాబాద్కి.
ಆಯ್ತು, thank you.
Um, okay.
ಗೆಳೆಯ, ಭಾಳಷ್ಟು ಹಣ್ಣುಗಳು. ಇದೇನಪ್ಪ ದೋಸ್ತ ತೋರ್ಸು.
ಖಜೂರ ಹಣ್ಣು.
ಇದು ಖಜ್ರಣ್ಣ. ಹೇಳು ದೋಸ್ತ, ಏನಂತ ತಗೊಂಬಂದಿದ್ವಿ ಮೊನ್ನೆ?
ಭಾಳಷ್ಟು ಹಣ್ಣುಗಳು ತಂದಿದ್ವಿ, ಎಲ್ಲ ಖಾಲಿ ಆಗೈತೆ. ನಾವು ಎಲ್ಲ ತಿಂದಿದ್ದೀವಿ. ಡ್ರೈ ಫ್ರೂಟ್ಗಳು ಜಾಸ್ತಿ ತೊಗೊಂಬರ್ರಿ. ಇಲ್ಲೆಲ್ಲ ಊಟ ಚೆನ್ನಾಗಿರಲ್ಲ, ಇರ್ತೈತಿ ಊಟ ಬರೀ ನಾನ್ ವೆಜ್ ಇರುತ್ತ, ನೆಗ್ ಬಿರಿಯಾನಿ ಏನು ನಾನ್ ವೆಜ್ ಬರ್ತಾವ. ಇಲ್ಲ ನಾವು ದೇವಸ್ಥಾನಕ್ಕೆ ಹೊಂಟಿದ್ವಿ ಪ್ರಯಾಗ್ರಾಜ್ಗೆ, ಅಲ್ಲಿ ಸ್ನಾನ ಗಂಗಾ ಸ್ನಾನ ಮಾಡೋಕ್ಕೆ. ಆದ್ರೂ ಫುಲ್ಲು ರಶ್ ಆಗಿದೆ, ಜಾಗೃತ.
ಆಲ್ಮೋಸ್ಟ್ ಆಲ್ ಹಣ್ಣುಗಳು, ಡ್ರೈ ಫುಡ್ಡು ಇಂಥವು ತಗೊಂಬರ್ರಿ ಸ್ನೇಹಿತರೆ. ಇಲ್ಲಿ ಏನು ಊಟ ಚೆನ್ನಾಗಿರ್ತಂತಲ್ಲ, ನಮಗೆ ಈಗ ನಮ್ಮ ಕರ್ನಾಟಕ ಈ ಕಡೆ ಬೇರೆ ಊಟ ಚೆನ್ನಾಗಿರಲ್ಲ ಅಂತಲ್ಲ, ಅದು ನಮಗೆ ಸೆಟ್ ಆಗಲ್ಲ. ಹಂಗಾಗಿ ಅದು ಊಟ ಲೈಕ್ ಆಗಲ್ಲ, ಹಂಗಾಗಿ ಇದು ಮಾಡ್ತದೆ. ಆಲ್ಮೋಸ್ಟ್ ಆಲ್ ನಮ್ಮ ಸೈಡ್ ಇರೋರಿಗೆ ಊಟ ಇಲ್ಲಿ ಇಷ್ಟನೇ ಆಗಲ್ಲ. ಅದು ಆಲ್ಮೋಸ್ಟ್ ಆಲ್ ಮೀಡಿಯಮ್ ಸೈಜ್ ಇರುತ್ತೆ ಸ್ನೇಹಿತರೆ ಅಂತ ಹೇಳ್ತಾ ಎಲ್ರಿಗೆ ಧನ್ಯವಾದಗಳು ಸ್ನೇಹಿತರೆ.
चले तीस में तीन समोसा, तीस में तीन समोसा। ए समोसे समोसे समोसे। हाँ, ముప్పై మూడు, ముప్పై మూడు.
ಪ್ರಯಾಗರಾಜ್ ಹತ್ರ ಇನ್ನೂ ಒಂದು ನೂರು ಕಿಲೋಮೀಟ್ರ್ ಹತ್ತತ್ರ ಇದೀವಿ ಸ್ನೇಹಿತರೆ. ಯಾಕೆಂದರೆ ಬೇಜಾರ ಸಂಗತಿ, ನಾವು ಈಗಾಗಲೇ ಹತ್ರ ಹತ್ರ ಓದ್ತಿದ್ದಾಗೆ ಒಂದು ಹದಿನೇಳು ಜನ ಗಾಯಾಳುಗಳಾಗಿ ಭಾಳಷ್ಟು ಜನಗಳಿಗೆ ಅನಾಹುತ ಆಗೈತಿ ಸ್ನೇ- ಅಂತಾರೆ ನ್ಯೂಸ್ನಾಗೆಲ್ಲ ನೋಡಿದ ಸ್ನೇಹಿತರೆ. ಭಾಳ ಬೇಜಾರಾದ ಸಂಗತಿ. ಯಾರೇ ಹೋಗ್ಲು ಭಾಳ ಹುಷಾರ, ಶಾಂತಿಯುತವಾಗಿ ಅವಸರ ಮಾಡ್ಲಾರ್ದ ಯಾರೇ ಫ್ಯಾಮಿಲಿ ಕುಟುಂಬ ಜೊತೆಗೆ ಬಂದ್ರೆ ಭಾಳಷ್ಟು ಆರಾಮಾಗಿ ಬರ್ರಿ, ಆರಾಮಾಗಿ ಇರ್ರಿ. ಇನ್ನೊಂದು ದಿವಸ ಲೇಟ್ ಆದ್ರಾಗಲು ನಿಧಾನ ಇರು ಸ್ನೇಹಿತರೆ. ಭಾಳ ಜನಗಳು ಇರಲ್ಲೆಲ್ಲ ಹೋಗ್ಬೇಡ್ರಿ. ಕುಟುಂಬ ಸಮೇತ ಯಾರೇ ಇದ್ರೆ ಭಾಳ ಜನಗಳು ಬರೋದ್ರಿಂದ ಇವತ್ತು ಅಮಾವಾಸ್ಯೆ ಐತಿ ಸ್ನೇಹಿತರೆ. ಅದ್ರಾಗ ಇದು ಅಮಾವಾಸ್ಯೆ ದಿವಸ ಜಾಸ್ತಿ ಇವತ್ತೇನೋ ಒಂದು ಒಳ್ಳೆಯ ದಿನ ಐತೆ ಅಂತೇಳಿ ಭಾಳಷ್ಟು ಜನ ಬರಕತ್ತಾರ ಸ್ನೇಹಿತರೆ. ಇವತ್ತು ಭಾಳ ಜನ ಇರುತ್ತಂತ ಅಲ್ಲಿ ವಿಡಿಯೋದಾಗ ನಾವು ನೋಡಿದ್ವಿ ಒಂದು ನ್ಯೂಸ್ ಚಾನಲಲ್ಲಿ. ಭಾಳ ಬೇಜಾರ ಸಂಗತಿ ಸ್ನೇಹಿತರೆ. ನಮ್ಮ ಕರ್ನಾಟಕದಿಂದ ಯಾರ್ಯಾರು ಬರ್ತೀರಿ, ಅಮಾವಾಸ್ಯೆ ಐತೆ ಅಂತೇಳಿ ಬಂದಿರ್ಬೋದು ಸ್ನೇಹಿತರೆ. ಆದರೆ ಜಾಗೃತರಾಗಿರಿ. ಮಕ್ಕಳು ಮರಿ ಯಾರೇ ಇದ್ರೆ ಚೆನ್ನಾಗಿ ಬರ್ರಿ, ನಿಧಾನ ಆಗಿರಿ. ಇನ್ನೊಂದು ದಿವಸ ಆಗಲ್ಲ, ಇನ್ನೊಂದು ದಿವಸ ಇದ್ದು ಚೆನ್ನಾಗಿ ಎಲ್ಲರೂ ಆ, ಗಲಾಟೆ ಇದ್ದಲ್ಲಿ ಹೋಲಾರಂಗ ಇದ್ರೂ ನೀಟಾಗಿ ಹೋಗಿ ನೀಟಾಗಿ ಒಳ್ಳೆ ಮನೆ ಸೇರ್ಕೊಳ್ಳಂತ ಎಲ್ಲರಿಗೆ.
ಸ್ನೇಹಿತರೆ, ಈಗ ತಾನೇ ನಾವು ಬಂದು ಇಳಿದ್ವಿ. ನಾವು ಪ್ರಯಾಗ್ರಾಜಕ್ಕೆ ಇಳಿಲ್ಲ ಸ್ನೇಹಿತರೆ, ಅದಕ್ಕೆ ಮುಂದೆ ಇಳಿದೀವಿ. ಅಲ್ಲಿ ಏನು ಬಸ್ಗಳು ಯಾವುದೇ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ರು ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಇಲ್ಲೇ ನಡೋದಾರಿ ಇಳಿದು ಹೊಂಟಿದ್ದೀವಿ ನೋಡಿ ಸ್ನೇಹಿತರೆ. ಈಗ ಇಲ್ಲಿಂದ ಒಂದು ನಾಲ್ಕು ಕಿಲೋಮೀಟ್ರ್ ಹತ್ತಿನ ನಡಿಬೇಕಂತ ಸ್ನೇಹಿತರೆ, ಈಗ ನಡಿತೀವಿ. ನೋಡೋಣ ಬನ್ನಿ ಸ್ನೇಹಿತರೆ, ನಮಗೇನು ಹೊಸದು ನೋಡ್ಕೊಂತ ಹೇಳ್ತೀನಿ ಬರ್ರಿ ಸ್ನೇಹಿತರೆ. ಯಾರಾದ್ರೂ ಬರೋರು ನಮ್ಮ ವಿಡಿಯೋ ನೋಡಿ ಸ್ನೇಹಿತರೆ, ಪಕ್ಕಾ ಇನ್ಫಾರ್ಮೇಶನ್ ಕೊಡ್ತೀನಿ ಸ್ನೇಹಿತರೆ. ನಮಗೆ ಸುಮಾರು ಏಳು ಕಿಲೋಮೀಟರ್ ಹಿಂದಗಡೆನೇ ನಿಲ್ಲಿಸ್ಬಿಟ್ರೆ ಟ್ರೈನ್. ಅಲ್ಲಿಂದ ನಡಿಬೇಕು ನೋಡಿ ಸ್ನೇಹಿತರೆ. ಯಾವ ಥರ ಈಗ ಓಣಿಗಳಾಗ ಹೊಂಟಿವಿ ಸ್ನೇಹಿತರೆ, ಭಾಳಷ್ಟು ಖುಷಿಯಾಗಿತ್ತು
हर हर गंगे, हर हर गंगे, हर हर महादेव, हर हर महादेव।
ನೋಡಿ ಸ್ನೇಹಿತರೆ. ಇಷ್ಟೆಲ್ಲ ನಡೆದ್ರು ಕೂಡ ನಾವು ಹುಮ್ಮಸ್ಸು ಯಾವ ಥರ ಮಾಡ್ತಾರೆ. ತ್ರಿವೇಣಿ ಸಂಗಮ ನೋಡೋ ಎಂಬ ಖುಷಿಯಲ್ಲಿ ಅವ್ರು ಯಾವ ಥರ ಮಾಡ್ತಾರೆ, ಭಾಳಷ್ಟು ಒಂಥರ ನೋಡಿ ಸ್ನೇಹಿತರೆ. ಆ ಥರ ದಾರಿ ಇದೆ, ಹೀಗೆ ಹೊಂಟಿದ್ವಿ. ನೋಡೋಣ ಮುಂದೆ ಹೆಂಗೆ ದಾರಿ ತೋರಿಸ್ತಾನೆ ದೇವ್ರು, ಹೋಗೋಣ ಸ್ನೇಹಿತರೆ. ಸ್ಟೇಷನ್ ಹತ್ರ ಇಳ್ಯಾರಂಗ ಮುಂದ್ಗಡೆ ಇಂದ ಫಸ್ಟ್ ಇಳಿದು ಇಳಿಸಿದ್ರು ಸ್ನೇಹಿತರೆ. ಈಗ ಬಂದು ನೋಡಿ ಸ್ನೇಹಿತರೆ, ರೈಲ್ವೆ ಸ್ಟೇಷನ್ ಇದೆ. ಭಾಳ ಜನ ಜಂಗುಳಿ ಸಣ್ಣಗಿಲ್ಲ ಸ್ನೇಹಿತರೆ. ಆದ್ರೆ ಏನು ಜನ ಇದ್ರೆ ಏನು ಕಾಣಲ್ಲ ಸ್ನೇಹಿತರೆ. ಭಾಳ ಖುಷಿ ಆಗತೈತಿ ಬಂದು ಇಳ್ದೀವಿ ಅಂತೇಳಿ. ಇಲ್ಲಿ ನೋಡಿ ನಮ್ಮ ಸ್ನೇಹಿತರು ಹೆಂಗಾಗ್ಯಾರ, ಚಳಿ ಹಿಡ್ದೈತೆ ಆಗಲೇ. ಈ ಥರ ಇದೆ. ನಾವು ಹೆಂಗೆ ಹೆಂಗೆ ಬಂದೀವಿ ನಮ್ಮ ವಿಡಿಯೋ ನೋಡ್ರು ಯಾರಾದರೂ ಕರೆಕ್ಟ್ ಕರ್ಕೊಂಡು ಹೋಗ್ತೀನಿ ಸ್ನೇಹಿತರೆ. ಮೋಸ ಇರೋದಿಲ್ಲ ನಮ್ಮ ವಿಡಿಯೋದಲ್ಲಿ, ಅಷ್ಟೇ ನೋಡಿ ಸ್ನೇಹಿತರೆ.
ಹರ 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 ಮಹಾದೇವ್,
ಹರ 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 ಮಹಾದೇವ್,
ಹರ ಹರ ಮಹಾದೇವ್,
ಹರ ಹರ ಮಹಾದೇವ್. ಲಕ್ಷ್ಮ ಹೇಳಮ್ಮ.
ಹರ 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 ಮಹಾದೇವ್.
ಒಂದು ಹತ್ತು ಕಿಲೋಮೀಟರ್ ಬಂದಿವಿ ಸ್ನೇಹಿತರೆ. ಭಾಳಷ್ಟು ಸುಸ್ತಾಗೈತಿ ಸ್ನೇಹಿತರೆ, ಭಾಳ ಹೇಳ್ಬಾರ್ದು ಸ್ನೇಹಿತರೆ. ಆದ್ರೆ ನಡೆದ್ರಾಗ ಒಂದು ಸ್ವರ್ಗ ಐತಿ ಸ್ನೇಹಿತರೆ. ಯಾಕಂದ್ರ ಈ ಜನಸಂಖ್ಯೆ ಇಲ್ಲಿ ಸೇರೋ ಒಂದು ಜನಗಳನ್ನು ನೋಡಿದ್ರೆ ಸಾಕು ಸ್ನೇಹಿತರೆ, ಎಷ್ಟಾದ್ರೂ ಎನರ್ಜಿ ಬರ್ತೈತಿ, ಸುಸ್ತಂಬುದು ಏನಿಲ್ಲ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ನಾವು ಅವಾಗಲೇ ರೈಲ್ವೆ ಸ್ಟೇಷನ್ ಇಂದ ಇಲ್ಲಿ ನಡೆದ್ರೆ ಸುಮಾರು ಒಂದು ಹತ್ತು ಕಿಲೋಮೀಟರ್ ಆಗಿರುತ್ತೆ ಸ್ನೇಹಿತರೆ. ಹೋಗೋಣ, ನಿನ್ನ ನದಿ ಹತ್ರ ಹೋಗಿಲ್ಲ ಸ್ನೇಹಿತರೆ, ಈಗ ಸದ್ಯ ಬಂದಂಗೆ ಕಾಣುತ್ತೆ ಸ್ನೇಹಿತರೆ. ನೋಡೋಣ, ನಮ್ಮ ಫ್ರೆಂಡ್ಸ್ ಎಲ್ಲರೂ ಫುಲ್ ಎನರ್ಜಿಗೆ ಆಗಿದ್ರು ಸ್ನೇಹಿತರೆ. ನೋಡೋಣ ಅಲ್ಲಿ ಹೋಗಿ ನೋಡಿ ಸ್ನೇಹಿತರೆ, ಯಾಕ ಹೇಗೆ ಕಾಣುತ್ತೋ ಇಷ್ಟು ದೂರದಿಂದ ಬಹಳ ಸುಂದರವಾಗಿ ಕಾಣುತ್ತೆ ಸ್ನೇಹಿತರೆ. ಹಾ, ಕನ್ನಡದ ನೀವು ದೋಸ್ತ? ಹೌದಾ? ಎಷ್ಟ್ ಜನ ಬಂದಿರಪ್ಪ? ಎಷ್ಟ್ ಜನ ಬಂದಿರ? ಯಾವಾಗ ಈಗ ಬಂದಿರ? ಜಸ್ಟ್ ಯಾವ ಟ್ರೈನ್ ಬಂದ್ರಿ? ಹೌದಾ? ಓಕೆ ಓಕೆ ದೋಸ್ತು. ನೋಡಿ ಸ್ನೇಹಿತರೆ, ಇನ್ನ ಸ್ಟಾರ್ಟಿಂಗ್ ಈಗ ನದಿ ಹತ್ರ ಇಳಿಯಕತ್ತೀವಿ. ಎಷ್ಟು ಸೂಪರ್ ಆಗಿದೆ, ಬಹಳಷ್ಟು ಖುಷಿ ಆಯ್ತು ಸ್ನೇಹಿತರೆ ನಾವು ಬಂದದ್ದಕ್ಕಾಗಿ. ನೋಡಿ ಕಣ್ ತುಂಬ್ಕೊಳ್ಳಿ ಸ್ನೇಹಿತರೆ, ಕೊಂಡಿ ಕಾಣಲ್ಗೆಮ ಇದೆ ಸ್ನೇಹಿತರೆ. ಇದು ನಿಮ್ಗೆ ನೋಡೋದಕ್ಕೆ ಹೆಂಗ್ ಕಾಣುತ್ತೆ ಗೊತ್ತಾಗಲ್ಲ ಸ್ನೇಹಿತರೆ. ಬಹಳ ಸೂಪರ್ ಆಗಿದೆ ಸ್ನೇಹಿತರೆ, ಬಹಳ <laughs> ನೋಡಿ ಸ್ನೇಹಿತರೆ. ನಮ್ಮ ಹಂಪಿ ಹುಡುಗರು ಅಲ್ಲಿ ಟ್ರೈನಲ್ಲಿ ಸಿಕ್ಕರು, ಆಮ್ಯಾಕೆ ಇಲ್ಲಿ ಸಿಕ್ಕಾರ ನೋಡಿ ಸ್ನೇಹಿತರೆ. ಎ- ಎಲ್ಲಿ ಎಲ್ಲಿ ಇಳಿದ್ರ ದೋಸ್ತ?
ಅಲ್ಲ, ಎಲ್ಲಿದ್ರಣ್ಣ ಎಷ್ಟೊತ್ತನ? ಹೌದಾ, ಆಯ್ತು. ನಾವು ಅಲ್ಲಿಂದ ನಡ್ಕೊಂಡ್ ಬಂದೀವಿ ಮಾರ್ರೆ, ನೀವು ಕಂಡಿಲ್ಲ.
ಹಾಯ್ ಫ್ರೆಂಡ್ಸ್, ನಾವು ಹೊಸ ಹಂಪಿಯಿಂದ ಬಂದಿದ್ದೀವಿ. ಹಾಯ್ ಫ್ರೆಂಡ್ಸ್, ನಾವು ಹಂಪಿಯಿಂದ ಬಂದಿದ್ದೀವಿ ಪ್ರಯಾಗ್ರಾಜ್ ನದಿ ಎಲ್ಲ ನೋಡೋಕ್ಕೋಸ್ಕರ. ಎಲ್ಲ ಜನ ಸಾಗರ ತುಂಬಿ ಬಿಟ್ಟಿದೆ, ಕೋಟಿ ಕೋಟಿ ಜನ ಬಂದಿದ್ದಾರೆ. ಸ್ವಲ್ಪ ಆದಷ್ಟು ಬಂದು ನಾವು ಬಂದಿದ್ದು ಪುಣ್ಯ ನಮ್ದು ಇದು. ಆಯ್ತು, ಇಷ್ಟು ಹೇಳ್ತಾ ನಮ್ಮ ತಾತನ್ ಕೇಳ್ತೀನಿ ನೋಡ್ರಿ ಇಲ್ಲಿ ಫ್ರೆಂಡ್ಸ್ ಕೇಳ್ರಿ. ಬೋಲ ಬಾಯ್ ತಾತ. ಹಾ, ಹೇಳ ತಾತ.
ನಾವು ಗುಲ್ಬರ್ಗ ಕಲಬುರಗಿ ಡಿಸ್ಟಿಕ್ಕಿಂದ ಕಾಳಗಿ ತಾಲೂಕಿನ ಶ್ರೀ ವಿಶ್ವಾರಾಧ್ಯ ಮಠದ ಸ್ವಾಮೀಜಿಯವರು.
ಹಾ ತಾತ.
ಇವಾಗ ನಾವು ಇದು ಇವು ಒಂದು ನೂರ ನಲವತ್ನಾಲ್ಕನೇ ಕುಂಭಮೇಳದಲ್ಲಿ ಭಾಗಿಯಾಗಿದ್ದು ಒಂದು ಪುಣ್ಯ ಅನ್ನಿಸ್ತದೆ.
ಬನ್ನಿ ತಾತ, ತಾತ.
ಅವಾಗ ಇವಾಗ ನಮ್ಮವರು ಇವರು ನಮ್ಮ ಗಂಗಾವತಿಯವರು ಅಂದಮೇಲೆ ನಮಗನು ತುಂಬ ಸ್ವಲ್ಪ ಸ- ಸಂತೋಷ ಅನಿಸಿತು.
ಉತ್ತರ ಕರ್ನಾಟಕ ನಮ್ದು.
ಉತ್ತರ ಕರ್ನಾಟಕ ನಮ್ಮ ಇವರು ನಮಗನ ಭಾಳ ಹೆಮ್ಮೆ. ಇವಾಗ ನಮಗನ ಯಾರು ಇಲ್ಲ ಇಲ್ಲಿ ನಮ್ಮ ಜೊತೆಲಿ ಅಂತ ಅನ್ಕೊಂಡಿದ್ದೆವು. ಇವಾಗ ನಮ್ಗೆ ತುಂಬ ಸಂತೋಷ, ನಮ್ಮ ಗಂಗಾವತಿಲಿಂದ ನಮಗನು ನಮ್ಮವ್ರು ಸಿಕ್ಕಿದಾರೆ ಅಂತೇಳಿ ಪುಣ್ಯ ಅನಿಸ್ತದೆ.